ನಮಸ್ಕಾರ, ನಿರಂಕುಶ ನ್ಯೂಸ್ಗೆ ಸ್ವಾಗತ. ನಾನು ಭಾಗ್ಯನಾರಾಯಣ ಬೊಗ್ಗವರಪು. ಪಬ್ಲಿಕ್ ರಂಗನಾಥ್ ಮೋದಿಯವರಿಗೆ ಬಕೆಟ್ ಹಿಡಿಯೋದ್ರಲ್ಲಿ ಯಾವ ಕ್ಷಣವೂ ಸಹ ಯಾವ ಅವಕಾಶವನ್ನು ಸಹ ಕಳ್ಕೊಳ್ಳೋದಿಲ್ಲ. ಅದು ಯಾವುದೇ ವಿಚಾರ ಆಗಿರಲಿ, ಬರೀ ಗಣ್ಣಿಗೆ ನಮಗೆ ಮೋದಿ ಸರ್ಕಾರದಿಂದ ತಪ್ಪಾಗಿದೆ, ಮೋದಿ ಅವರಿಂದ ತಪ್ಪಾಗಿದೆ ಅಂತ ಕಾಣಿಸ್ತಿದ್ರು ಸಹ ಮೋದಿ ಕಾಗೆ ಬೆಳ್ಳಗಿದೆ ಅಂದ್ರೆ ರಂಗನಾಥ್ ಹೌದು ಬೆಳ್ಳಗಿದೆ ಅಂತಾನೆ ವಾದ ಮಾಡೋದು. ಶಿವಾಜಿ ಪ್ರತಿಮೆ ಒಂದು ಉರುಳು ಬಿತ್ತು ಮಹಾರಾಷ್ಟ್ರದಲ್ಲಿ. ಕೇವಲ ಒಂಬತ್ತು ತಿಂಗಳ ಹಿಂದೆ ಅದನ್ನ ಸಾವಿರಾರು ಕೋಟಿ ಖರ್ಚು ಮಾಡಿ ನಿಲ್ಲಿಸಲಾಗಿತ್ತು. ಸ್ವತಃ ನರೇಂದ್ರ ಮೋದಿ ಅವರು ಅದರ ಉದ್ಘಾಟನೆಯನ್ನು ಮಾಡಿದ್ರು. ಈಗ ಅದು ಸಣ್ಣ ಗಾಳಿಗೆ ಉರುಳು ಬಿದ್ದಿದೆ. ಎಂತ ಸಣ್ಣ ಗಾಳಿ ಅಂದ್ರೆ ಅಲ್ಲಿ ಅಕ್ಕಪಕ್ಕ ಜನ ಹೇಳ್ತಾರೆ, ಆವತ್ತು ಬಂದಂತಹ ಗಾಳಿಗೆ ತೆಂಗಿನ ಮರದಿಂದ ಒಂದು ತೆಂಗಿನಕಾಯಿ ಕೂಡ ಉದಿರಲಿಲ್ಲ, ಅಷ್ಟು ಸಣ್ಣ ಗಾಳಿ ಇತ್ತು, ಅಷ್ಟು ಕಡಿಮೆ ವೇಗದಲ್ಲಿ ಬಂದಂತ ಗಾಳಿ ಅಂತ. ಆದ್ರೆ ಇವರು ಹೇಳ್ತಾರೆ ಬಿಜೆಪಿಯವರು, ಇಲ್ಲ ದೊಡ್ಡ ಗಾಳಿ ಬಂತು ಬಿದ್ದರೋಯ್ತು, ಏನ್ ಮಾಡಕ್ಕಾಗತ್ತೆ? ಸಾವಿರಾರು ಕೋಟಿ ರೂಪಾಯಿಗಳ ಪ್ರತಿಮೆ ಅಷ್ಟು ಸುಲಭವಾಗಿ ಬಿದ್ದೋಗುತ್ತೆ, ಅಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ ಅಂತ ನಾವು ನಂಬಬೇಕಾಗತ್ತೆ. ಅದೆಲ್ಲ ಬಿಡಿ, ಪಬ್ಲಿಕ್ ಟಿವಿ ರಂಗನಾಥ್ ರಂಗಣ್ಣ ಇದರಲ್ಲಿ ಮೋದಿಯನ್ನ ದೂಷಣೆ ಮಾಡುವಂತಹದ್ದು ಏನೂ ಇಲ್ಲ. ಮೋದಿ ಬಗ್ಗೆ ಯಾಕೆ ದೂಷಣೆ ಮಾಡಬೇಕು? ಮೋದಿ ಏನು ಅಲ್ಲಿ ಕಾಂಕ್ರೀಟ್ ಕಲ್ಸಿದ್ರ, ಸಿಮೆಂಟ್ ಬೆರೆಸಿ ಕಟ್ಟಿದ್ರ ಅವರು ಖುದ್ದಾಗಿ ನಿಂತ್ಕೊಂಡು ಅಂತ ಅಂದ್ಬಿಟ್ರು. ಎಂತಹ ಸಮರ್ಥನೆ ರಂಗನ, ಎಂತಹ ಸಮರ್ಥನೆ, ಅಬ್ಬ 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 ಅಬ್ಬ. ಹಾಗಾದ್ರೆ ಯಾರು ಯಾವುದಕ್ಕೂ ಜವಾಬ್ದಾರಲ್ವೇ? ಒಂದು ರಸ್ತೆ ಕಾಮಗಾರಿ ಕಳಪೆ ಆಗಿದ್ರೆ ಅದಕ್ಕೆ ಲೋಕೋಪಯೋಗಿ ಲೋಕೋಪಯೋಗಿ ಇಲಾಖೆಯ ಸಚಿವರು ಕಾರಣ ಆಗಿರಲ್ಲ. ಅವ್ರೇನಲ್ಲಿ ನಿಂತ್ಕೊಂಡು ಠಾರ್ ಹಾಕಿರ್ತಾರ? ಕಾಂಟ್ರಾಕ್ಟು ಕಾರಣ ಆಗಿರಲ್ಲ, ಹೊಣೆ ಆಗಿರಲ್ಲ. ಕಾಂಟ್ರಾಕ್ಟರ್ ನಿಂತ್ಕೊಂಡು ಟಾರ್ ಹಾಕಿರ್ತಾರ. ಅದು ಯಾರೋ ಕಾರ್ಮಿಕ ಹಾಕಿರೋದು, ಕಾರ್ಮಿಕನೇ ಹೊಣೆ ಹೊರ್ಬೇಕಾಗಾದ್ರೆ. ರಾಜ್ಯದಲ್ಲಿ ಯಾವುದೋ ಒಂದು ದೊಡ್ಡ ಹಗರಣ ನಡೆದೋದ್ರೆ ಅದಕ್ಕೆ ಮುಖ್ಯಮಂತ್ರಿಗಳು ಹೇಗೆ ಕಾರಣ ಆಗ್ತಾರೆ? ಅವರೇನು ಅವ್ರ ಕೈ ಹಿಡ್ಕೊಂಡು ಸೈನ್ ಮಾಡ್ಸಿರ್ತಾರ ಚೆಕ್ಗೆ? ಅವ್ರ ಕೈ ಹಿಡ್ಕೊಂಡು ಫೈಲ್ ರೆಡಿ ಮಾಡ್ಸಿರ್ತಾರ? ಯಾರೋ ಕ್ಲರ್ಕ್ ಮಾಡಿದ್ದು, ಸೈನ್ ಹಾಕಿದ್ದು, ಯಾರೋ ಒಬ್ಬ I A S officer, ಮಂತ್ರಿನೇ ಇರ್ಬೋದೇನೋ. ಮೊನ್ನೆ ವಾಲ್ಮೀಕಿ ಹಗರಣದಲ್ಲಿ ಸಚಿವ ನಾಗೇಂದ್ರ ರಾಜೀನಾಮೆ ಕೊಟ್ರು. ಅವರೇನು I A S officer ಕೈ ಹಿಡ್ಕೊಂಡು ಸೈನ್ ಹಾಕ್ಸಿದ್ರ? ಅವ್ರದ್ದೇನು ತಪ್ಪಿಲ್ಲ. ಮತ್ತೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದನ್ನ ಇಟ್ಕೊಂಡು ಸಮರ್ಥನೆ ಮಾಡೋ ಮಟ್ಟಕ್ಕಾದ್ರೂ ಹೋಗ್ಬೇಕು. ಎಲ್ಲ ಬಿಟ್ಟು ನಿಂತ್ಕೊಳ್ತೀನಿ ನಾನು, ಆ ಮಟ್ಟದ ಚಮಚ ನಾನು, ಆ ಮಟ್ಟದ ಬಕೆಟ್ ನಾನು ಅಂತ ನಿಂತ್ಕೊಳ್ಳೋದಾದ್ರೆ ಈ ರೀತಿಯಾದಂತಹ ಸಮರ್ಥನೆಯನ್ನ ಆ ಈ ಮಟ್ಟಕ್ಕೆ ಮಾಡಬಹುದು. ಈ ಮಟ್ಟಕ್ಕೆ ಮಾಡಬಹುದು ಅಂದ್ರೆ ಆ ಮನಸ್ಥಿತಿ ಇದ್ರೆ ಮಾತ್ರನೇ ಸಾಧ್ಯ.
ಎಲ್ಲೋ ಕ್ರಿಕೆಟ್ ಆಡಿ, ಎಲ್ಲೋ ಒಂದು ಸ್ಪೋರ್ಟ್ಸ್ ಆಡಿ ಅವರು ಗೆದ್ರೆ ಅದಕ್ಕೆ ಮೋದಿ ಕಾರಣ. ಮೋದಿಯದ್ದೇ ಪಕ್ಷ ದೊಡ್ಡ ಭ್ರಷ್ಟಾಚಾರದ ಹಿನ್ನೆಲೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿಯ ವಿಗ್ರಹ ಅಥವಾ ಮೂರ್ತಿ ಬಿದ್ದು ಹೋಗುತ್ತೆ. ಸ್ವತಃ ಮೋದಿ ಅಲ್ಲಿ ನಿಂತ್ಕೊಂಡು ಉದ್ಘಾಟನೆ ಮಾಡಿ ಬರ್ತಾರೆ. ಆದ್ರೆ ಮೋದಿಗೂ ಅದಕ್ಕೂ ಯಾವ ಸಂಬಂಧನೂ ಇರಲ್ಲ, ಯಾವ ಸಂಬಂಧನೂ ಇರಲ್ಲ. ಎಲ್ಲೋ ಏನೋ ಆಗತ್ತೆ, ಒಳ್ಳೇದು, ಅದು ಮೋದಿಗೆ ಶ್ರೇಯಸ್ಸೆಲ್ಲ ಮೋದಿಗೆ. ಮಣಿಪುರದಲ್ಲಿ ಬೆತ್ತಲೆ ಮೆರವಣಿಗೆ ಮಹಿಳೆಯರದಾದ್ರೆ ಅದಕ್ಕೂ ಮೋದಿಗೂ ಸಂಬಂಧ ಇಲ್ಲ. ಯಾವುದೋ ಒಂದು ಪತ್ರಿಕೆ ಯುರೋಪಲ್ಲೋ ಅಮೆರಿಕದಲ್ಲೋ ಕೂತ್ಕೊಂಡು ಮೋದಿ ಪರವಾಗಿ ಒಂದು ಪದ ಬರೆದು ಬಿಟ್ರೆ ಮೋದಿ ಶ್ರೇಯಸ್, ಮೋದಿ ನೋಡಿ ಅಲ್ಲಿ ಹೊಗಳ್ತವ್ರೆ. ತೆಗಳ್ಬಿಟ್ರೆ ಆಂತರಿಕ ವಿಚಾರದಲ್ಲಿ ತಲೆ ಇಡೋದಕ್ಕೆ ಇವ್ರ್ಯಾರು? ಇವ್ರನ್ನೆಲ್ಲ ಯಾರು ಕೇರ್ ಮಾಡ್ತಾರೆ? ನಾನ್ಸೆನ್ಸ್. ಇದು ನಿಮ್ಮ ಕತೆ. ಪಬ್ಲಿಕ್ ರಂಗನಾಥ್ ಈ ಮಟ್ಟಕ್ಕೆ ಈ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಬಕೆಟ್ ಆಗಿರುವಂತಹದ್ದು ನಿಜವಾಗ್ಲೂ ಸಹ ದುರಂತ. ಈ ರಾಜ್ಯದ, ಈ ದೇಶದ ಪತ್ರಿಕೋದ್ಯಮ ಚರಂಡಿ ಹಿಡಿದು ಬಿಟ್ಟಿದೆ ಅನ್ನೋದಕ್ಕೆ ಲೈವ್ ಎಕ್ಸಾಂಪಲ್ ತರ ದಿನಾ ಕೂತ್ಕೊಂಡು ಲೈವ್ ಎಕ್ಸಾಂಪಲ್, ನಾನು ಹೌದು ಚರಂಡಿ ಹಿಡಿದಿದೆ, ನಾನಿಲ್ವ ಚರಂಡಿಯಲ್ಲಿ ಅಂತ ಎದ್ದು ತೋರಿಸ್ತಾ ಇರುವಂತಹದ್ದು ಪಬ್ಲಿಕ್ ರಂಗನಾಥ್ ನಡವಳಿಕೆ. ಅದರಲ್ಲಿ ಇದು ಹೊಸದಿದು. ಮೋದಿ ಸಿಮೆಂಟ್ ಕಲ್ಸಿಲ್ಲ, ಮೋದಿ ಕಾಂಕ್ರೀಟ್ ಹಾಕಿಲ್ಲ, ಹಾಗಾಗಿ ಅದಕ್ಕೆ ಮೋದಿ ಹೊಣೆ ಅಲ್ಲ. ಅಟಲ್ ಟನಲ್ ಒಂದೇ ವರ್ಷಕ್ಕೆ ನಾಶ ಆಗೋಯ್ತು. ಮೋದಿ ಉದ್ಘಾಟನೆ ಮಾಡಿ ಕೈ ತೋರಿಸಿದ್ದೇ ತೋರಿಸಿದ್ದು, ಉದ್ಘಾಟನೆಗೆ ಮೊದಲು, ಉದ್ಘಾಟನೆ ದಿನ ಇದು ದೊಡ್ಡ ಸಾಧನೆ ಅಂತ ಹೇಳ್ಕೊಂಡಿದ್ದೆ ಹೇಳ್ಕೊಂಡಿದ್ದು. ಇದೇ ಪಬ್ಲಿಕ್ ಟಿವಿಯಲ್ಲಿ ಅದನ್ನು ಹೊಗಳಿ ಇಪ್ಪತ್ನಾಲ್ಕು ಗಂಟೆ ತೋರಿಸಿ, ಮೋದಿ ವಿಕ್ಟ್ರಿ ಸಿಂಬಲ್ನೆಲ್ಲ ತೋರಿಸಿ, ಮೋದಿ ಕ್ಯಾಟ್ ವಾಕ್ ಮಾಡಿದ್ದೆಲ್ಲ ತೋರಿಸಿ ಆ ಟನಲ್ ಅಲ್ಲಿ. ಆ ಟನಲ್ ಇವತ್ತು ನಾನ್ ಯೂಸಬಲ್, ಬಳಕೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ರಿಪೇರಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಒಂದೇ ಮಳೆಗೆ ಅಂತ ಆಗಿದೆ. ಈಗ ಅದಕ್ಕೂ ಮೋದಿಗೂ ಸಂಬಂಧ ಇಲ್ಲ. ಆವತ್ತು ಮಿಂಚಿದ್ದಕ್ಕೆ ಮಾತ್ರ ಸಂಬಂಧ, ಈಗ ಅದಕ್ಕೂ ಮೋದಿಗೂ ಸಂಬಂಧ ಇಲ್ಲ. ಏನ್ ಮೋದಿ ಅಂತ ಟಾರ್ ಹಾಕಿದ್ರ, ಸಿಮೆಂಟ್ ಕಲ್ಸಿದ್ರ? ನಾಚಿಕೆ ಆಗ್ಬೇಕು ರಂಗಣ್ಣ, ನಿಮ್ಮಂಥವ್ರಿಗೆ ನಾಚಿಕೆ ಆಗ್ಬೇಕು. ಗುಲಾಮ್ಗಿರಿ ಮಾಡಿ, ಆದ್ರೆ ಅದಕ್ಕೊಂದು ಮಿತಿ ಇಟ್ಕೊಳ್ಳಿ. ಒಂದು ಮಿತಿ ಇಟ್ಕೊಂಡು ಗುಲಾಮ್ಗಿರಿ ಮಾಡಿದ್ರೆ ಅರ್ಥ ಇರುತ್ತೆ. ಮೋದಿ ಸಿಮೆಂಟ್ ಕಲ್ಸಿಲ್ಲ ಅಂತ ಹೇಳ್ಬಿಟ್ರೆ ಅದೆಂತ ಅಸಹ್ಯ ಅದು.
ಎಲ್ಲ ಗಡಿಗಳು, ಎಲ್ಲ ಗಡಿಗಳು, ನಾಚಿಕೆ, ಮಾನ, ಮರ್ಯಾದೆ, ಇನ್ನೇನೇನಿದೆಯೋ ಒಳ್ಳೇದು, ಅದೆಲ್ಲ ಗಡಿಗಳನ್ನು ದಾಟಿ ನಾನು ಕೊಚ್ಚೆಯಲ್ಲಿ ನಿಂತಿದ್ದೀನಿ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತಿರುವಂತಹ ರಂಗಣ್ಣ ಅವರಿಗೆ ಒಂದು ದೊಡ್ಡ ನಮಸ್ಕಾರ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.